ಸೊ ನಿಮ್ಮ ರೆಸಲ್ಯೂಷನ್ ಏನಾಗಿರಬಹುದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ?
ಯಾವುದು ರೆಸೊಲ್ಯೂಷನ್ ಇಟ್ಕೊಳ್ಳೋ ಜಾತಿ ಅಲ್ಲ ನಾನು.
ವಾಯ್ಸ್ ಓವರ್ ಕೊಟ್ಟಿದ್ದು ಸಾಕು, ನಾನು ಹೀರೋ ಆಗಿ ಆಕ್ಟ್ ಮಾಡಬೇಕು, ದೊಡ್ಡ ಪರದೆ ಮೇಲೆ ಕಾಣಿಸ್ಕೋಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಎಷ್ಟು ಕೊಡ್ತಾರೆ? ಫಸ್ಟ್ ಇಲ್ಲಿ ಯಾರಾದರೂ ಆಫರ್ ಮಾಡೋದಿದ್ರೆ ಆಮೇಲೆ ಮಾತಾಡ್ಕೊಳ್ಳೋಣ.
ಆ, ತುಳು ಪೀಪಲ್ ಹೇಟ್ ಕನ್ನಡ ಅಲ್ವಾ? ಓ, ಕೆರಿಯರ್ಗೆ ಕನ್ನಡನೇ ಬೇಕಲ್ವಾ?
ಯಾಕಂದರೆ ಈ ಇಂಡಸ್ಟ್ರಿ ಆರಂಭ ಆಲ್ಮೋಸ್ಟ್ ಆದಾಗ ಇದ್ದಂಥ ಕೆಲವೇ ಕೆಲವು ದಿಗ್ಗಜರುಗಳಲ್ಲಿ ಅವರು ಒಬ್ಬರು. ಅವರು ಅಷ್ಟು ಟ್ಯಾಲೆಂಟನ್ನು ಇಟ್ಕೊಂಡಿರೋ ಕಾರಣಕ್ಕೆ ಅಲ್ಲಿ ಬಂದಿದ್ದಾರೆ, ಅಷ್ಟು ಸಾಧನೆನ ಮಾಡಿದ್ದಾರೆ. ಅದಕ್ಕೆ ಅಷ್ಟೊಂದು ಅಭಿಮಾನಿಗಳನ್ನು ಅವರು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ.
ಆ, ನಿಮ್ಮನ್ನ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಆಗಿ ನೋಡಬಹುದಾ? ನೀವು ಬಿಗ್ ಬಾಸ್ ಒಳಗಡೆ ಹೋದಾಗ ಯಾರು ನಿಮ್ಮ ಒಂದು ಪ್ಲೇಸ್ನ ರಿಪ್ಲೇಸ್ ಮಾಡಬೇಕು ಅಂತ?
ಅಶರೀರವಾಣಿ. ಇನ್ನೊಬ್ರಿಗೆ ನಾನು ನನ್ನ ಟೈಮ್ ಕೊಟ್ಟಿದ್ದೀನಿ ಅಂತ ಬಂದಾಗ ನಾನು ಅಷ್ಟೊತ್ತಿಗೆ ನಾನು ಸೀರಿಯಸ್ ಆಗಿಬಿಡ್ತೇನೆ. ಪೇಮೆಂಟ್ ನಮಗೆ ಸಿಕ್ಕಿಲ್ಲ ಬಿಟ್ಟರೆ it's definitely nothing else. And ಪಾಪ ಇದಕ್ಕೂ ಮೆಟ್ರೋದವ್ರಿಗೆ ಯಾವ ಸಂಬಂಧನೂ ಇಲ್ಲ.
ನಾನಿವಾಗ ವಾಪಸ್ ಮೆಟ್ರೋದಲ್ಲೇ ಹೋಗ್ಬೇಕು, ಎಲ್ರಿಗೂ ಹೇಳ್ತಾ
ಹೋಗಿ, but please mind the gap. What take
okay.
ಅಂಬ ಮಂದಹಾಸವದನಿ ಮನೋಹರಿತೆ ಜಗ ಜನನಿ. ನಾವು ನೆಗೆಟಿವನ್ನು ಯೋಚನೆ ಮಾಡ್ತಾ ಹೋದಾಗ ಅದು ನಮ್ಮನ್ನು ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ನಾವು ಮೈಗೆ ಯಾವುದು ಪರ್ಫ್ಯೂಮ್ ಹಾಕ್ಕೊಂಡ್ರೆ ಅದು ಆ ಪರ್ಫ್ಯೂಮ್ ನಮ್ಮನ್ನು ಅಂಟ್ಕೊಳ್ಳುತ್ತೆ. ಸೊ ನಮಗೆ ಯಾವುದು ಬೇಕು ಅನ್ನೋದನ್ನು ನಾವು ಚೂಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಮೇಲೆ ನಾವು ಗಮನ ಹರಿಸ್ಬೇಕು. ವಾಯ್ಸ್ ಓವರ್ನ ಮೂಲಕ ಆ ಶೋ ಸಕ್ಸಸ್ ಆಗೋದಕ್ಕೂ ಕೂಡ ಕಾರಣ ಆಗಿತ್ತು ಅನ್ನೋದಕ್ಕೆ ಅವರು ನನ್ನನ್ನು ತಬ್ಬಿ ಹಿಡ್ಕೊಂಡು ಬೆನ್ನಿಗೆ ತಟ್ಟಿ ಗುಡ್ ಜಾಬ್ ಅಂತ ಹೇಳಿದ್ದೇ ಸಾಕ್ಷಿ ಅಂತ ನಾನು ಇವತ್ತಿಗೂ ಕೂಡ ನಂಬ್ತೀನಿ. Achievers Award goes to BadekkilaPradeep.